ನಟಿ apoorvashree ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ಸಿನಿಮಾ ಹಾಗೂ ಕಿರುತೆರೆಯಲ್ಲಿ ಸಕ್ರಿಯರಾಗಿದ್ದಾರೆ. ಸುಂದರಿ ಗಂಡ ಸದಾನಂದ, ಮಿಲನ, ದಾಸ, ಜಾಕಿ, ಅಣ್ಣ ಬಾಂಡ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿರುವ apoorvashree ಅವರಿಗೆ ಜೀ ಕನ್ನಡ ವಾಹಿನಿಯ ಜೊತೆ ಜೊತೆಯಲಿ ಧಾರಾವಾಹಿ ಹೆಚ್ಚು ಖ್ಯಾತಿ ತಂದುಕೊಟ್ಟಿತ್ತು. ಅಂದ ಹಾಗೆ apoorvashree ಹೆಸರಿನಿಂದ ಎಲ್ಲರಿಗೂ ಪರಿಚಯವಾಗಿರುವ ನಟಿಯ ನಿಜವಾದ ಹೆಸರು ಅನುಸೂಯ. ಈ ಹೆಸರು ಬದಲಾಯಿಸಿಕೊಂಡಿರುವುದರ ಹಿಂದೆ apoorvashree ಅವರ ನೋವಿನ ಕಥೆ ಇದೆ. ಈ ಬಗ್ಗೆ ಮಾತನಾಡಿ, ಅನಿವಾರ್ಯ ಏನೇನೋ ಕಾರಣಗಳಿಂದ ಮದುವೆ ಆಯಿತು. ನಿಮಗೆ ಇಷ್ಟ ಇರುವವರೆಗೂ ನೀವು ಆ್ಯಕ್ಟ್ ಮಾಡಿ, ನಾನೇನೂ ಹೇಳುವುದಿಲ್ಲ, ನಾನು ನಿಮ್ಮನ್ನು ಇಷ್ಟಪಡುತ್ತಿದ್ದೇನೆ ಎಂದು ಅವರು ಹೇಳಿದ್ರು. ಈ ಒಂದೇ ಕಾರಣಕ್ಕೆ ನಾನು ಅವರನ್ನು ಒಪ್ಪಿಕೊಂಡಿದ್ದೆ. ಈ ಮೊದಲು ಆರು ತಿಂಗಳ ಮುಂಚೆ ಪ್ರಪೋಸ್ ಮಾಡಿದ್ರು, ನಾನು ಆಗ ಒಪ್ಪಿಕೊಂಡಿರಲಿಲ್ಲ. ಆದರೆ ಅವರು ಈ ಮಾತನ್ನು ಹೇಳಿದ್ದಕ್ಕೆ ಈಗಲೇ ಮದುವೆ ಆಗ್ತೀರಾ ಅಂತ ನಾನು ಕೇಳಿದೆ. ಆಗಲೇ ಒಪ್ಪಿಕೊಂಡು ದೇವಸ್ಥಾನದಲ್ಲಿ ಮದುವೆ ಕೂಡ ಆಗಿದ್ವಿ ಎಂದಿದ್ದಾರೆ ನಟಿ apoorvashree. ದೇವರು ಸೂಕ್ಷ್ಮತೆಗಳನ್ನು ತೋರಿಸುತ್ತಾನೆ. ಅರಿತುಕೊಳ್ಳುವಂತಹ ಬುದ್ಧಿ, ತಾಳ್ಮೆ ನಮಗೆ ಇರಬೇಕು. ಇಲ್ಲ ಅಂದ್ರೆ ಇಡೀ ಜೀವನ ಮಣ್ಣು ತಿನ್ಬೇಕು ಅಷ್ಟೇ. ನಾವು ಹೀಗೆ ಹೋಗಬೇಕಾದರೆ ದೇವಸ್ಥಾನ ಓಪನ್ ಆಗಿತ್ತು. ಪುಟ್ಟ ತಾಳಿ ತೆಗೆದುಕೊಂಡು ಬಂದು ನೋಡಿದ್ರೆ ದೇವಸ್ಥಾನ ಕ್ಲೋಸ್ ಆಗಿದೆ. ನಾನು ಇದು ಅಪಶಕುನ ಅಂತ ಹೇಳಿದಾಗ ಹಾಗೇನಿಲ್ಲ, ದೇವಸ್ಥಾನ ಕ್ಲೋಸ್ ಆಗೋ ಟೈಮಿಂಗ್ ಅದು ಅಂತ ಹೇಳಿದ್ರು. ನಂತರ ಮುಚ್ಚಿದ ದೇವಸ್ಥಾನದ ಮುಂದೆ ನಿಂತು ನನಗೆ ತಾಳಿ ಕಟ್ಟಿದ್ರು. ಅಲ್ಲಿಂದ ರಿಯಲ್ ಲೈಫ್ ಶುರುವಾಯಿತು ನೋಡಿ ಎಂದು ಇತ್ತೀಚೆಗೆ ನ್ಯೂಸೋ ನ್ಯೂಸು ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ apoorvashree ಹೇಳಿದ್ದಾರೆ. ನನ್ನ ಜೀವನದಲ್ಲಿ ಚಿಕ್ಕನಿಂದಲೂ ನಾನು ಪಟ್ಟ ಕಷ್ಟವೇ ದೊಡ್ಡ ಕಷ್ಟ ಅಂತ ಅಂದುಕೊಂಡಿದ್ದೆ. ಮದುವೆ ಆದ ಮೇಲೆ ಬಂದಿದ್ದ ಕಷ್ಟ ಬೆಟ್ಟದ ರೀತಿ ಇತ್ತು. ಮದುವೆಯಾದ ದಿನದಿಂದ ಸತತ ಒಂಬತ್ತು ವರ್ಷ ಸಿನಿಮಾ ಕಡೆ ತಿರುಗಿ ನೋಡಲಿಲ್ಲ. ಮುಂದೆ ನನ್ನ ಜೀವನದಲ್ಲಿ ನಾನು ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕಾಯಿತು. ನಂತರ ಲೈಫಿನಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಇನ್ನೇನು ಲೈಫೇ ಮುಗೀತು, ಆಸೆಗಳನ್ನು ಬಿಟ್ಟು ಬಿಟ್ಟಿದ್ದೇನೆ. ಜೀವನ ಏನು, ಜೀವ ಹೋಗುವ ತನಕ ಇರಬೇಕು ಅಂತ ಯೋಚನೆ ಬಂದಿತ್ತು. ನನ್ನ ಮಗಳ ಲೈಫ್ ನನ್ನ ಕೈಯಲ್ಲಿ, ಜವಾಬ್ದಾರಿ ಅಂತ ಬಂದಾಗ ಇಲ್ಲ, ನಾನು ಏನಾದರೂ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಯೋಚನೆ ಮಾಡಿದಾಗ ಮನೆಯಿಂದ ಆಚೆ ಬಂದೆ ಎಂದರು apoorvashree. ನಾನು ಸಿನಿಮಾ ಲೈಫ್ನಲ್ಲಿ ಬಹಳ ವರ್ಷಗಳಿಂದ ಇದ್ದೆ. ಈಗ ಎರಡು ಮೂರು ವರ್ಷದ ಹಿಂದೆ ನನ್ನ ಮಗಳು ನನ್ನ ಅಮ್ಮ ಸಿಂಗಲ್ ಪೇರೆಂಟ್ ಅಂತ ಹೇಳುವವರೆಗೂ ನಾನು ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ, ಯಾರಿಗೂ ಬಿಟ್ಟುಕೊಟ್ಟಿರಲಿಲ್ಲ. ಮತ್ತೆ ನಾನು ಬಣ್ಣದ ಲೋಕಕ್ಕೆ ರೀ ಎಂಟ್ರಿ ಕೊಡುವಾಗ ಅನುಸೂಯ, ಸೀತೆ ಮತ್ತೆ ಇನ್ನು ಕೆಲ ಹೆಸರುಗಳನ್ನು ಇಟ್ಟುಕೊಂಡಿರುವವರಿಗೆ ಜೀವನದಲ್ಲಿ ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳಿದ್ರು. ಯಾವುದಕ್ಕೂ ಹೆಸರು ಚೇಂಜ್ ಮಾಡಿಕೊಳ್ಳಿ ಅಂತ ಯಾರೋ ಹೇಳಿದಾಗ ಆಗ apoorvashree ಅಂತ ನನ್ನ ಹೆಸರನ್ನು ಬದಲಾಯಿಸಿಕೊಂಡೆ ಎಂದಿದ್ದಾರೆ ನಟಿ apoorvashree ಅವರು.